ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಸಂಗೀತೋತ್ಸವ ಸಮಾರಂಭದಲ್ಲಿ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಎಂ ಆರ್ ಜಯರಾಮ್ ರವರಿಂದ ಅರ್ಥಪೂರ್ಣ ಉದ್ಘಾಟನಾ ಭಾಷಣ. ಚಿಂತಾಮಣಿ ತಾಲೂಕಿನ ಕೈವಾರ ಗ್ರಾಮದ ಶ್ರೀ ಶ್ರೀನಿವಾಸ ಸಂಗೀತ ಮತ್ತು ಸುಗಮ ಸಂಗೀತ ಕಲಾ ಟ್ರಸ್ಟ್ ವತಿಯಿಂದ ಟ್ರಸ್ಟಿನ ಪ್ರಥಮ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಶ್ರೀ ಕ್ಷೇತ್ರ ಕೈವಾರದ ಶ್ರೀ ಸದ್ಗುರು ಯೋಗಿನಾರಾಯಣ ಯತೀಂದ್ರರ ಮಠದ ಸಭಾಂಗಣದಲ್ಲಿ ಆಗಸ್ಟ್ ಹನ್ನೊಂದರ ಭಾನುವಾರದಂದು ಆಯೋಜಿಸಲಾಗಿದ್ದ ಪ್ರಥಮ ವರ್ಷದ ಸಂಗೀತೋತ್ಸವ ಸಮಾರಂಭವನ್ನು ಶ್ರೀ ಕ್ಷೇತ್ರ ಕೈವಾರದ ಶ್ರೀ ಯೋಗಿನಾರಾಯಣ ಮಠದ ಧರ್ಮಾಧಿಕಾರಿಗಳಾದ ಸನ್ಮಾನ್ಯ ಡಾಕ್ಟರ್ ಎಂ ಆರ್ ಜಯರಾಮ್ ರವರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ನಂತರ ಉದ್ಘಾಟನಾ ಭಾಷಣ ಮಾಡಿದರು.
ಯತೀಂದ್ರರ ಪಾದದಲ್ಲಿ ಮಾನಸಿಕ ಪೂಜೆಯನ್ನು ಮಾಡುತ್ತಾ, ಎಲ್ಲರ ಸಂತರ ಪಾದದಲ್ಲಿ ಆತ್ಮಪೂಜೆಯನ್ನು ಮಾಡುತ್ತಾ, ಈ ಸಮಾರಂಭದ ಶ್ರೀನಿವಾಸ ಸಂಗೀತ ಮತ್ತು ಸಗಮ ಸಂಗೀತದ ಟ್ರಸ್ಟ್ನವರೇ, ನಾವು ಮುಖ್ಯವಾಗಿ ಪ್ರೋತ್ಸಾಹವನ್ನು ಕೊಡದು ಕೊಡುವಂಥ ಲಾವಣ್ಯವರೇ, ಶ್ರೀಮತಿ ಲಾವಣ್ಯವರೇ ಮತ್ತು ಎಲ್ಲ ಸಂಗೀತದ ಭಕ್ತಿಯಿಂದ ಸಮರ್ಪಣೆ ಮಾಡುವಂಥ ಗುರುಗಳಿಗೆ ಸಮರ್ಪಣೆ ಮಾಡುವಂಥ ಎಲ್ಲ ಭಕ್ತಾದಿಗಳೇ, ನಮ್ಮ ಈ ವಿಶ್ವ ವಿಶ್ವದಲ್ಲಿ ಭಾರತ ದೇಶ ಮಹಾಶ್ರೇಷ್ಠವಾದಂಥ ದೇಶ. ಈ ದೇಶದಲ್ಲಿ, ಭಾರತ ದೇಶದಲ್ಲಿ ಅನೇಕ ಋಷಿ ಮುನಿಗಳು ಬಂದು ಜ್ಞಾನವನ್ನು ಕೊಟ್ಟಿರ್ತಕ್ಕಂಥ ದೇಶ ಇದು. ಪರಮಾತ್ಮನು ಕೂಡ ಋಷಿ ಮುನಿಯಾಗಿ ಬಂದು ಈ ದೇಶದಲ್ಲಿ ಧರ್ಮವನ್ನು ಅನುಭವದಿಂದ ನಮಗೆಲ್ಲ ತೋರಿಸ್ಕೊಟ್ಟಂಥ ದೇಶ ಇದು. ಇನ್ನು ಯಾವ ದೇಶವೂ ಇಂಥ ಜ್ಞಾನ ಇರುವಂಥ ದೇಶ ನಮ್ಮ ವಿಶ್ವದಲ್ಲಿ ಇಲ್ಲ. ಅದರಿಂದಾಗಿ ವಿಶ್ವಗುರು ಏನಾದರೂ ಆಗಬೇಕಾಗಿದ್ದರೆ ನಮ್ಮ ಭಾರತ ದೇಶದಿಂದನೇ ಆಗಬೇಕು. ಈ ಒಂದು ಜ್ಞಾನ ಮಹತ್ವ ಅನ್ನೋದು ಅದು ಎಷ್ಟು ಅಂತ ಹೇಳಕ್ಕತಕ್ಕಂಥ ಭಾರಿ ಕಷ್ಟ, ಅರಿವು ಮಾಡೋದು ಭಾರಿ ಕಷ್ಟ. ಅದರಿಂದಾಗಿ ನಮ್ಮ ಹಿರಿಯರು, ಋಷಿ ಮುನಿಗಳು ಭಾರಿ ಚೆನ್ನಾಗಿ ಹೇಳಿದ್ದಾರೆ. ಸಾರಾಂಶವನ್ನು ನಮಗೆ ಅದು ಉಪದೇಶ ಮಾಡಿದ್ದಾರೆ. ಜ್ಞಾನಂ ವಿಜ್ಞಾನಂ ಚ ಭಕ್ತಿ ಸಹಿತಂ. ಸ್ವಲ್ಪ ಜ್ಞಾನ ಇದೆ, ಅದರಲ್ಲಿ ನೀವು ಭಕ್ತಿಯಿಂದ ಒಂದು ಯಾವುದೋ ಒಂದು ಜ್ಞಾನವನ್ನು ತೆಗೆದುಕೊಂಡು ಸಾಧನೆಯನ್ನು ಮಾಡಿ, ಯಾವ ರೀತಿ ಸಾಧನೆ ಮಾಡ್ತೀರಾ, ಭಕ್ತಿಯಿಂದ ಯಾರು ಮಾಡ್ತಾರೋ ಅವ್ರಿಗೆ ಇದು ಸಿಗ್ತದಪ್ಪ ಅಂತಂದರು. ನೋಡಿ, ಇದು ನಮ್ಮ ಎಲ್ಲ ಜ್ಞಾನದ ಒಂದು ಸಾರಾಂಶ. ಇದು ಭಕ್ತಿ ಸಹಿತ ಶರಣಾಗತಿ ಆಗ್ಬಿಡು ಅಂತ ಬಿಟ್ಟು ಹೇಳ್ತಾರೆ ತಾತಯ್ಯನವರು. ಹರಿಭಜನೆ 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 ಅಂದರೆ ಏನು? ಹರಿಭಜನೆ ಬರೇ ಭಜನೆ ಮಾಡೋದಲ್ಲ, ನಾಮಸ್ಮರಣೆ. ಹರಿಭಜನೆ ಅಂದರೆ ನಾಮಸ್ಮರಣೆ, ಇನ್ನೇನೂ ಇಲ್ಲ. ನೀನು ಯಾವ ರೀತಿಯಾಗಿ ಮಾಡ್ತೀಯೋ ಮಾಡಪ್ಪ ನೀನು, ಅದಕ್ಕೇನು ಯಾವ ಯಾವ ಒಂದು ನಿಯಮ ಇಲ್ಲ, ಏನಿಲ್ಲ, ಯಾವ ರೀತಿ ಮಾಡ್ಬೇಕಂತಿದೆಯೋ ಮಾಡಪ್ಪ ನೀನು ಅಂತಾರೆ ತಾತಯ್ಯನವರು. ಅಷ್ಟು ವಿಶಾಲವಾದಂಥ ಒಂದು ಆ ಹೃದಯ ತಮಗೆಲ್ಲರೂ ಕೂಡ ಎಲ್ರಿಗೂ ಸಿಗುವಂಥ ಒಂದು ದಾರಿಯನ್ನು ಸಂತರು ಕನಕದಾಸರಾಗಲಿ, ಪುರಂದರದಾಸರಾಗಲಿ, ತಾತಯ್ಯನವರಾಗಲಿ, ಏನವರ ಒಂದು ಕೊಡುಗೆ ಅದನ್ನು ಅರ್ಥವನ್ನು ಮಾಡ್ಕೊಳಕ್ಕೆ ಸಾಧ್ಯವಾಗ್ತಾ ಇಲ್ಲ. ಎಷ್ಟು ಅಂತ ವಿಮ್ರತೆ ಹೆಂಗೆ ಎಲ್ಲಿಂದ ಬರ್ತದೆ? ಕನಕದಾಸರ ಮನೆಯ ಕಸ ಗುಡಿಸೋ ಬಡ ದಾಸ, ಪುರಂದರದಾಸಗೆ ಮಣಿ ಮಾಡೋ ದಾಸ, ಎನ್ನ ಎನ್ನ ಬಿಡು ಏನು ಇವರು ನಾನು ದಾಸ, ಎನ್ನ ಬಿಡುವುದು ಮೋಸ ಅಂತ ಪರಮಾತ್ಮನಿಗೆ ಹೇಳಿಕೊಂಡು ಆ ರೀತಿಯಾಗಿ ಅಪ್ಪ ನಾನು ನಾನಲ್ಲ ನಾನಲ್ಲ ನಾನು ದಾಸ, ನನ್ನ ದಾಸ ದಾಸ ದಾಸಾನು ದಾಸ ಅಂತ ಹೇಳ್ಕೊಂಡು ಅದು ಭಕ್ತಿಯನ್ನು ಯಾವ ಮಟ್ಟಕ್ಕೆ ತಗೊಂಡೋಗಿದ್ದಾರೆ ಅಂತಂದರೆ ಅದನ್ನ ಅರ್ಥ ಅರ್ಥವನ್ನು ಮಾಡುವುದೇ ಭಾರಿ ಕಷ್ಟ ಆಗ್ತಾ ಇದೆ. ಪಕ್ಕದಲ್ಲಿ ಯಾರೂ ಇರಕೂಡ್ದು. ಅವಾಗ ನೀವೊಬ್ಬರೇ ದೇವ್ರ ಮನೆಯಲ್ಲಿ ನೀವೊಬ್ಬರೇ ಕುಳಿತುಕೊಂಡು ಬಾಗಿಲು ಹಾಕ್ಕೊಂಡು ನೀವು ಅಂತರಂಗದಲ್ಲಿ ಸಮರ್ಪಣೆ ಮಾಡಿದ್ರೆ ಅದು ನಿಜವಾದಂಥ ಭಕ್ತಿ. ಇದು ಈ ಭಕ್ತಿ ಏನಿದೆ ಎಲ್ಲದನ್ನೂ ಪ್ರದರ್ಶನ ಮಾಡುವಂಥ ಭಕ್ತಿ. ಯಾಕಂದರೆ ಇದು ಹೇಳಬೇಕು, ಹರಿಕತೆ ಯಾಕೆ ಹೇಳ್ಬೇಕು, ನಾಟ್ಯ ಯಾಕೆ ಹೇಳ್ಬೇಕು, ಎಲ್ಲರೂ ನೋಡ್ಬೇಕು, ಕೇಳಬೇಕು. ಮೇಷ್ಟ್ರುಗಳು ಬರ್ತಾರೆ, ಸಂಗೀತ ಮೇಷ್ಟ್ರು ಬರ್ತಾರೆ, ಎಲ್ಲವನ್ನೂ ಹೇಳ್ತಾರೆ. ಯಾಕೆ ಹೇಳ್ತಾರೆ? ಎಲ್ರಿಗೂ ಅಪ್ಪ ನೀನು ನೀನು ಮಾಡು ನೀನು ಮಾಡು ಅಂತ. ಇದು ಅದನ್ನು ಆ ಒಂದು ಎಲ್ಲ ಕಳಿಸ್ಬೇಕು ಅಂತಕ್ಕಂಥ ಒಂದು ದೊಡ್ಡ ಒಂದು ಇದರಿಂದ ನಾವು ಇಂಥ ಸಭೆಗಳನ್ನ ಮಾಡ್ತೇವೆ.
ಎಲ್ಲರೂ ಇದರಲ್ಲಿ ಆ ವಿದ್ಯೆಯನ್ನು ಕಲಿಬೇಕು ಮತ್ತು ಸಾಧನೆಯನ್ನು ಮಾಡಬೇಕು. ಎರಡು ಬೇರೆ ಬೇರೆ ಇದೆ, ಕಲಿಯೋದು ಮತ್ತು ಸಾಧನೆ. ಸಾಧನೆ ಅಂತರಂಗ ಸಾಧನೆ, ಕಲಿಯೋದು ಬಹಿರಂಗದಲ್ಲಿ ಕಲಿಯುವಂಥದ್ದು. ಈ ಒಂದು ಇದು ಇದು ಈ ನಮ್ಮ ದೇಶ, ಈ ಭಾರತ ದೇಶ ಇದನ್ನು ಬಿಟ್ಟು ಯಾವ ದೇಶದಲ್ಲೂ ಈ ಒಂದು ಸಿದ್ಧಾಂತ ಇಲ್ಲ ತಿಳ್ಕೊಂಬಿಡಿ. ಅವರವರವರ ಒಂದು ಆ ಒಂದು ಆ ವಿದ್ಯೆಯನ್ನು ಕಲಿತಾರೆ. ಮೊದಲು ಅ ಅರಿವು ಮಾಡ್ಕೋಬೇಕು. ಮೊದಲು ನಾವು ಮನ ಮನಸ್ಸನ್ನು ಸ್ವಚ್ಛವಾಗಿ ಮಾಡ್ಕೋಬೇಕು. ಆವಾಗನೇ ನಮಗೇನು ವಿದ್ಯೆ ಬರ್ತದೋ ಅದು ಭಕ್ತಿಯಿಂದ ಸಮರ್ಪಣೆ ಮಾಡುವಂಥ ದಾರಿ ನಮ್ಗೆ ಸಿಗ್ತದೆ. ಆ ಒಂದು ಕಲೆ ಸಂಗೀತದಲ್ಲಿ ಮಹತ್ವದಂಥ ಒಂದು ಕೊಡುಗೆ. ಯಾಕಂದರೆ ವರಕವಿಗಳು ಸಂಗೀತದಲ್ಲಿ ಆ ಒಂದು ಜ್ಞಾನವನ್ನು ಕೊಟ್ಟಿದ್ದಾರಲ್ಲ, ಮಹತ್ವದಂಥದ್ದು. ಎಲ್ಲ ಸಾರಾಂಶ ಒಂದು ಕೀರ್ತನೆಯಲ್ಲಿ ಇದೆ. ಕನಕದಾಸರು ಏನು ನಮ್ಮ ಹಿಂದೂ ಧರ್ಮದ ಸಾರಾಂಶ ಒಂದು ಕೀರ್ತನೆಯಲ್ಲಿ ಹೇಳ್ಬಿಡ್ತಾರೆ. ತಾತಯ್ಯನವರು ಒಂದು ಕೀರ್ತನೆಯಲ್ಲಿ ಹೇಳ್ಬಿಡ್ತಾರೆ, ಪುರಂದರದಾಸರು ಒಂದು ಕೀರ್ತನೆಯಲ್ಲಿ ಹೇಳ್ಬಿಡ್ತಾರೆ. ಆ ಸಾರಾಂಶವೇ ಅದೆಲ್ಲವೂ ಬೀಜಾಕ್ಷರವೇ, ಬೇರೆ ಅಲ್ಲ. ಅದನ್ನು ನೀವು ಭಕ್ತಿಯಿಂದ ನೀವು ಹಾಡಿದಾಗ ಏನಾಗ್ತದೆ? ಮನಸ್ಸು ಸ್ವಚ್ಛವಾಗಿ ಆಗ್ತದೆ. ಮನಸ್ಸೇ ಇರೋದು ಎಲ್ಲದಕ್ಕೂ ಜ್ಞಾನ ಬರೋದು ಮನಸ್ಸೇ. ಆ ಮನಸ್ಸಿನಲ್ಲಿ ಯಾವತ್ತು ನಮ್ಮ ಹೃದಯ ಮನಸ್ಸಿನಲ್ಲಿ ಏಕಾಗ್ರತೆಯಿಂದ ನಮ್ಮ ನಮಗೆ ನಾವು ಅದನ್ನು ಆ ಹತೋಟಿಯಲ್ಲಿ ಇಟ್ಕೊಳಕ್ಕೆ ಸಾಧ್ಯವಾಗ್ತದೋ ಆವಾಗ ತಾನಾಗ್ ತಾನೇ ಜ್ಞಾನ ನಿಮಗೆ ಬರ್ತದೆ ಅಂತ ತಿಳ್ಕೊಳ್ಳಿ. ಎಲ್ಲರೂ ಸಿಗುವಂತಹ ಒಂದು ಮಾರ್ಗ. ಯಾಕೆ ಇಲ್ಲಿ ಬಂದ್ಬಿಟ್ಟು ಅಷ್ಟು ಭಕ್ತಿಯಿಂದ ಹಾಡೋದು? ಬೇರೆಯವರು ಆ ಭಕ್ತಿ ನೋಡೋ, ಅಯ್ಯೋ ನಾನು ಯಾಕೆ ಹಾಡಬಾರ್ದು ಅಂತ ಅವನ ಆಸೆ ಬರ್ಬೇಕು. ಅಂದರೆ ನಿನ್ನ ವಿದ್ಯೆ ಅವ್ರಿಗೆ ಕೊಟ್ಟಿದ್ದೀಯಾ ಅಂತ ಆಯ್ತು. ನೋಡಪ್ಪ, ಎಷ್ಟು ಚೆನ್ನಾಗಿ, ಎಷ್ಟು ಸುಲಭವಾಗಿ ನಮ್ಮಲ್ಲಿ ಆ ಇದು ಆ ಒಂದು ಆ ಪರಂಪರೆ, ಗುರು ಮತ್ತು ಶಿಷ್ಯರ ಒಂದು ಪರಂಪರೆ ಯಾವ ರೀತಿಯಾಗಿ ಹೋಗ್ತದೆ ನೋಡಿ. ಎಲ್ಲ ಅಂದಾಗಿ ನೀವು ಅಂಥ ಪುಣ್ಯವಂತರು. ಪುಣ್ಯ ಅಂತಂದರೆ ನಾನಾ ರೀತಿಯ ಪುಣ್ಯ ಇದೆ.
ಒಬ್ಬೊಬ್ಬರಿಗೆ ಒಂದೊಂದು ಕೆಲಸ ಕೊಟ್ಟಿದ್ದಾನೆ ಪರಮಾತ್ಮ. ಹುಟ್ಟುವಾಗೇನೆ ಮಾನವ ಜನ್ಮ ಬರ್ತದೆ, ಬರುವಾಗ ಅಪ್ಪ ನೀನು ಇದನ್ನು ಮಾಡ್ಕೊಂಡು ಹೋಗು ಅಂತ ಏನೋ ಒಂದು ಆ ದಾರಿಯನ್ನು ಕೊಟ್ಟಾಗ ಯಾವುದೇ ಒಂದಾಗಲಿ ಸಮರ್ಪಣೆ ಮಾಡಿಬಿಟ್ಟು ನಾನು ಆಕೆ ಆ ಒಂದು ಕರ್ತವ್ಯವನ್ನು ನಾನು ಮಾಡುವಂಥ ಆದರೆ ಅದೇ ಸಮರ್ಪಣೆ, ಅದೇ ಪರಮಾತ್ಮನಿಗೆ ಮುಟ್ಟುವಂಥದ್ದು, ಅದೇ ಇನ್ಯಾವುದೂ ಅಲ್ಲ ಅಂತಕ್ಕಂಥದ್ದನ್ನು ಎಲ್ಲ ಸಂತರು ಹೇಳಿದ್ದಾರೆ, ತಾತಯ್ಯನವರು ಹೇಳಿದ್ದಾರೆ. ಅಂದಾಗ.